ನೋಡಿಲ್ಲ ಮದು.
ಏ ನಿಶಾ, ನಿಂಗೆ ಆಗುತ್ತೆ, ಟ್ರೈ ಮಾಡು.
ರೊಟ್ಟಿ ಆ್ಯಂಡ್ ನನ್ನ ಫೇವ್ರೇಟ್ ಬದನೆಕಾಯಿ ಚಟ್ನಿ ಮಾಡಿದರು. ನಮ್ಮಮ್ಮ ಅನ್ನ ಸಾಂಬಾರು ತಿಂತಾ ಇದ್ದಾರೆ. ಹೊರಗಡೆ ಬಂದ್ವಿ ಊಟ ಮಾಡೋಕ್ಕೆ.
ನಮ್ಮ ದೊಡ್ಡಮ್ಮಂಗೆ ಕಾಲ್ ಮಾಡಿದರು ಒಬ್ಬರು. ಕಾಲ್ ಮಾಡಿ ಏನಂತ ಅಂದರೆ, ಆನೆಗಳು ಬಂದಿದೆಯಂತೆ.
ಕೊಟ್ಟಿರೋದನ್ನ ಏನಕ್ಕೆ ಯೂಸ್ ಗುರು ಹೇಳು, ಕರೆಕ್ಟಾಗಿ ಹೇಳು. ನೀನು ಎಷ್ಟು ದಿನ ಕೂತಿದ್ಯಾ? ಮನೆಯೆಲ್ಲ ಯಾಕೆ ತೋರಿಸ್ದೆ ಚಿನ್ನು ಅಂತ ನಂಗೆ ಗೊತ್ತು, ಅವ್ನು ಬೈತಾನೆ ಅಂತ. ಬಟ್ ಸ್ಟಿಲ್ ನಾನು ತೋರ್ಸೋದು ನಾನು ಮಾಡಲೇಬೇಕಲ್ವಾ, ತಂಗಿ ಕೆಲಸ ಅಲ್ವಾ ಇದೆಲ್ಲ. Hi, hello, welcome back to Rachithaumesh YouTube channel. So ಇವತ್ತು ನಾನು ವ್ಲಾಗ್ನ ನಿಶನ್ ಮನೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಮತ್ತು ನಮ್ಮ ಅಮ್ಮ ಇವತ್ತು ದೊಡ್ಡ ಮನೆಗೆ ಹೋಗಬೇಕು, ಸ್ವಲ್ಪ ಕೆಲಸ ಇತ್ತು ಅಂತ ನಿಶನ್ ಮನೆಗೆ ಬಂದಿದ್ದೆ. ಸೊ ಇವಾಗ ಟೈಮ್ ಆಯಿತು, ಹೊರಡಬೇಕು. ಆ್ಯಕ್ಚುಲಿ ಬಸ್ಸಲ್ಲಿ ಹೋಗಬೇಕು, ಹಾಗಾಗಿ ನಮ್ಮಮ್ಮ ಅಲ್ಲಿಗೆ ಬರ್ತಾರೆ, ನಾನು ಅವ್ರನ್ನ ಜಾಯ್ನ್ ಆಗಬೇಕು. ಆ್ಯಂಡ್ ಸೊ ಹಾಗೆ ಇವತ್ತು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಅವರು ರೀಸೆಂಟಾಗಿ ಅಂದರೆ ಒಂದು ವರ್ಷ ಆಗ್ತಾ ಬಂತು ಮನೆ ಓಪನ್ ಮಾಡಿ. ಸೊ ಮನೆಯೆಲ್ಲ ಹೇಗಿದೆ ಏನು ಅಂತೆಲ್ಲ ತೋರಿಸ್ತೀನಿ ನಿಮಗೂ. ಒಂದು ಫಂಕ್ಷನ್ ಥರ ಎಲ್ಲ ಬರ್ತಾ ಇದ್ದಾರೆ, ಹಾಗಾಗಿ ನಾವು ಹೋಗ್ತಾ ಇದ್ದೀವಿ. ಸೊ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಯ್, ಅಡುಗೆ ನಡೀತಾ ಇದೆ. ನೀವೇನಾ ಶೆಫು? ಅಲ್ಲ, ಇವ್ರು ಇಟ್ಕೊಂಡಿದ್ದಾರಲ್ಲ ಅದಕ್ಕೆ ಕೇಳಿದೆ. ಹೌದಾ, ರೊಟ್ಟಿ ನಡೀತಾ ಇದೆ.
ಹೆಂಗಿದೆ ರೊಟ್ಟಿ?
ನೈಸ್. ನಮ್ಮನೇಲಿ ಈ ಥರ ಮಾಡಲ್ಲ.
ನೈಸ್ ಅನ್ನೋದಲ್ಲ, ತಿಂದ್ಬಿಟ್ಟು ಹೇಳ್ಬೇಕು ನೈಸ್ ಅಂತ.
ಆಯ್ತು ಆಯ್ತು.
ಓಕೆ. Rachithaumesh ಬಂದಿದ್ದಾರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ.
ಡ್ಯೂಟಿ
ವಾವ್, ಅವ್ರದ್ದು ಯೂಟ್ಯೂಬ್ ಚಾನಲ್ ನಡೀತಿದೆ.
ಕೊಟ್ಟಿರೋದನ್ನ ಏನಕ್ಕೆ ಯೂಸ್ ಗುರು ಹೇಳು, ಕರೆಕ್ಟಾಗಿ ಹೇಳು. ನೀನು ಎಷ್ಟು ದಿನ ಕೂತಿದ್ಯಾ?
ಸುಮಾರು ಟೈಮ್.
ಸುಮ್ಮ ಹೌದು ನೋಡಿ, ಇಲ್ಲಿ ಕೊಟ್ಟಿರೋದೇನಕ್ಕೆ, ಅವಳು ಯೂಸ್ ಮಾಡ್ಕೋತಾ ಇರೋದೇನಕ್ಕೆ ಅಂತ ಅಷ್ಟೇ.
ಕೌಂಟ್ಲೆಸ್. ನನ್ ಮೇಲೆ ಬರಲ್ವಲ್ಲೇ ಬಿಡು.
ಕೆಳಗೆ ಇಟ್ಕೋಬೇಕಿತ್ತಾಯ್ತು.
ಕೆಳಗಡೆ ಎಲ್ಲಿ ಜಾಗ ಐತೆ?
ನಾವೇ ಒಂದಿನ ರೂಮಿಗೆ ಅದನ್ನ ಶಿಫ್ಟ್ ಮಾಡ್ಬೇಕು ಅನ್ಕೋತೀವಿ.
ಪೇಂಟ್ ಹೊಡಿತೀನಿ ಎಲ್ಲ
ಹ್ಞೂ, ಹಂಗಂತ ಫೋಟೋ ಎಲ್ಲಿಟ್ಟಿದ್ಯಮ್ಮ?
ಮನೆಗೆ. ನಿಮ್ ಫೋಟೋ ಮೊಳೆ ಹೊಡ್ಸೋರ್ನ ಕರ್ಸ್ತೀರ? ಏ ಇಲ್ಲ, ಇದು ಇಲ್ಲೆಲ್ಲ ಐತಲ್ಲ ಒಟ್ಟಿಗೆ ಇದೆಲ್ಲ ಓಡ್ಸಕ್ಕೆ ಕರೆಸ್ಬೇಕು.
ನಮ್ಮದೇ ತಪ್ಪು.
ಆಗ
ಬಟ್ಟೆ, ಇದನ್ನ ಬಟ್ಟೆ ಒಣಗಾಕಕ್ಕೆ ಅಂತಾನೆ ಮಾಡಿಟ್ಟು.
ಮಳೆಗಾಲ ಆದ್ರೆ ಹಿಂಗೆ ಪ್ರಾಬ್ಲಮ್.
ಹೌದು, ಬಟ್ಟೆ ಎಲ್ಲ ಇಲ್ಲಿ. ಎಷ್ಟು ಖುಷಿ ಆಯ್ತು ನಿಶಾ.
ತುಂಬ ಖುಷಿ ಆಯ್ತು. ನೋಡಿಲ್ಲ ಮದು.
ಏ ನಿಶಾ, ನಿಂಗೆ ಆಗುತ್ತೆ, ಟ್ರೈ ಮಾಡು.
ಗುಂಡು ಕಚ್ಚಾಕ್ತಾನಷ್ಟೇ ನನ್ನ.
ಅದನ್ನ ಹಾಕ್ಸ್ಕೊಳ್ಳಲ್ಲ. ಇಲ್ಲಿತ್ತು ಇದು.
ಚಂಪುಗಾಗುತ್ತೆ, ಲಕ್ಕಿಗಾಗುತ್ತೆ, ಲಕ್ಕಿಗಾಗುತ್ತೆ.
ಎಷ್ಟು ತೂಕ ಇದೆ ಅಂದರೆ ಲಕ್ಕಿಗಾಗುತ್ತೆ, ನಿಜ ಆಗುತ್ತೆ, ದೊಡ್ಡದೇ ಆಗುತ್ತೆ.
ಮುಂದೆಗಡೆ ಎರಡು ಕೈ ಮಾತ್ರ ಹಾಕ್ಬಿಟ್ಟ.
ಕರ್ಕಬ.
ಬೆಳಗ್ಗೆ ಹೊರಟಿದ್ದು 9 ಗಂಟೆಗೆ ರೆಡಿ ಆಗೋಕೆ ಶುರು ಮಾಡಿದ್ದು, 11 ಗಂಟೆ ಆಗಿದೆ. ಇವಾಗ ಬಸ್ ಸಿಕ್ಕಿದೆ, ಅಶ್ವಮೇಧ ಸಿಕ್ಕಿದೆ. ಸೊ ಇಲ್ಲಿ ಚಾರ್ಜಿಗೆ ಹಾಕೋಬೇಕು ಗಾಡಿ ಸ್ಟಾರ್ಟ್ ಆದಮೇಲೆ. ಮನೇಲಿ ಸ್ವಲ್ಪ ಚಾರ್ಜ್ ಕಡಿಮೆ ಆಗಿತ್ತು, ಹಾಗಾಗಿ ಸೊ ಬಸ್ ಇನ್ನೇನು ಹೊರಡುತ್ತೆ, ಅಲ್ಲಿ ರೀಚ್ ಆದ್ಮೇಲೆ ಸಿಕ್ತು.
ಲಾಸ್ಟ್ ಮೂಮೆಂಟಲ್ಲಿ ಏನೇನೋ ಬೇಕು ಅಂತ ಹೇಳಿದ್ರು. ನಮ್ಮಮ್ಮ ಚೇಂಜ್ಗೆ ಹೂವೆಲ್ಲ ತೊಗೊಬಂದಿದ್ದಾರೆ. ಚೇಂಜ್ಗೆ ಹೂವೆಲ್ಲ ತೊಗೊಳ್ಳೋಷ್ಟು ದೊಡ್ಡವರು. ಹಾಂ, ಎಷ್ಟಕ್ಕೆ ಅಮ್ಮ? ಎಷ್ಟು ಚೇಂಜ್ಗೆ? 50 ರೂಪಾಯಿಗೆ ಚೇಂಜ್ಗೆ ಹೂವಾ? ನಮ್ಮ ಅಮ್ಮಂಗೆ ಇವಾಗ ಹೂ ನೆಸೆಸರಿನೇ ಇರಲಿಲ್ಲ, ಚೇಂಜ್ ಇಲ್ಲ ಅಂದ್ಬಿಟ್ಟು ಹೂ ಇಸ್ಕೊಂಡು ಬಂದಿದ್ದಾರೆ. ಸೊ ಇನ್ನೂ ಒಂದು ಬಸ್ ಚೇಂಜ್ ಮಾಡಿದ್ದೀವಿ ಇವಾಗ. ಫುಲ್ ಟಯರ್ಡ್, ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಯಾರೂ welcome ಮಾಡ್ಕೊಳ್ಳೋರೇ ಇಲ್ಲ. ಎಲ್ಲಿದ್ದೀರಾ ಮನೆ ಓನರ್ ಎಲ್ಲಿ? ಸೊ ಈಗ ಬಂದ್ವಿ. ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ, ಚಾರ್ಜಿಗೆ ಹಾಕಬೇಕು. ಆ್ಯಂಡ್ ಹಾಗೆ ಲೈಟಾಗಿ ವ್ಯೂ ತೋರಿಸಿರ್ತೀನಿ ಮನೆ ಮುಂದೆ. ಹಿಂಗಿದೆ ವ್ಯೂ, ಸಖತ್ತಾಗಿದೆ. ಸೊ ಏನೂ ಊಟ ಮಾಡಿಲ್ಲ, ಹೊಟ್ಟೆ ಹಸಿದಿದೆ ಸ್ವಲ್ಪ. ಇವಾಗ ಏನಾದರೂ ತಿನ್ಕೊಂಡು ರೊಟ್ಟಿ ಆ್ಯಂಡ್ ನನ್ನ ಫೇವ್ರೇಟ್ ಬದನೆಕಾಯಿ ಚಟ್ನಿ ಮಾಡಿದರು. ನಮ್ಮಮ್ಮ ಅನ್ನ ಸಾಂಬಾರು ತಿಂತಾಯಿದ್ದಾರೆ. ಹೊರಗಡೆ ಬಂದ್ವಿ ಊಟ ಮಾಡೋಕ್ಕೆ, ವ್ಯೂ ನೋಡ್ಕೊಂಡು ಊಟ ಮಾಡೋದು. ಸೊ ಪೂಜೆ ಎಲ್ಲ ಮಾಡಿ ಆಯಿತು. ಇಲ್ಲಿ ಇವರು ಏನು ಮಾಡ್ತಾಯಿದ್ದಾರೆ? ಚಿರೋಟಿ ಮಾಡ್ತಾಯಿದ್ದಾರೆ ನಾಳೆ ಫಂಕ್ಷನ್ಗೆ. ಫಂಕ್ಷನ್ ಎಸ್ ಹೌದು, ಚಿರೋಟಿ ಎಲ್ಲ ರೆಡಿ ಆಗ್ತಾಯಿದೆ. ಆ್ಯಂಡ್ ಇವ್ರನ್ನ ನಾನು ಬೆಣ್ಣೆ ಆಂಟಿ ಅಂತ ಕರೆಯೋದು. ಯಾಕೆ ಅಂತಂದರೆ ನಾನು ಚಿಕ್ಕವಳಿದ್ದಾಗಿಂದ ನನಗೆ ಬೆಣ್ಣೆ ಕೊಡ್ತಾಯಿದ್ದಿದ್ದು ಇವರೇನೆ. ನಮ್ಮ ದೊಡ್ಡಮ್ಮ ಇವ್ರ ಹತ್ರ ಇಸ್ಕೊಂಡು ಕೊಟ್ಟು ಕಳಿಸ್ತಾಯಿದ್ರು. ನಾನು ಬೆಣ್ಣೆ ಚೆನ್ನಾಗಿ ತಿಂದು ಹಿಂಗೆ ಚಬ್ಬಿ ಚಬ್ಬಿ ಆಗಿರೋದು ಅಷ್ಟೇ. ನಮ್ಮ ತಾತ, ನಮ್ಮ ಅಯ್ಯ ಅಲ್ಲಿ ಕೂತಿದ್ದಾರೆ. ಫುಲ್ ಬೋರ್ ಆಗಿಬಿಟ್ಟಿದೆ ಅವರಿಗೆ. ಇಲ್ಲಿ ಯಾರೂ ಇಲ್ಲ ಅಲ್ವಾ ಅಕ್ಕಪಕ್ಕ, ಹಾಗಾಗಿ. ಸೊ ಹೊರಗಡೆ ನೈಸ್. ಇವಾಗ ಪೂಜೆ ಎಲ್ಲ ಮಾಡಿದೆ. ಇಲ್ಲಿ ನೋಡಿ, ನನಗೆ ಇಲ್ಲಿದು ಲೈಟ್, ಈ ಲೈಟ್ ತುಂಬ ಇಷ್ಟ. ಅಲ್ಲಿ ದೂರದಿಂದ ಹೇಗೆ ಕಾಣುತ್ತೆ ಮನೆ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ನಿಮಗೆ ಡೇನೇ ತೋರಿಸ್ಬೇಕಿತ್ತು, ಬಟ್ ಏನು ಮಾಡೋದು, ಆಗಲೇ ಬಂದು ಅದು ಇದು ಅಂತ ಆಗಲೇ ಇಲ್ಲ. ನೋಡಿ ಹಿಂಗೆ ಕಾಣುತ್ತೆ ಮನೆ. ಬೆಳಗ್ಗೆ ತೋರಿಸ್ತೀನಿ, ವ್ಯೂ ಅಂತೂ ಸಖತ್ತಾಗಿರುತ್ತೆ ಬೆಳಗ್ಗೆ ಎದ್ದು ನೋಡಿದಾಗ. ಅಷ್ಟೇ, ನಮ್ಮ ಮಾವ ಬಂದು ಹೋದರು ವಾಪಸ್ಸು. ಅಂದರೆ ನಾಳೆ ಬರ್ತಾರೆ ಅವರು. ಅಲ್ಲಿ ಊರಿಗೆ ನಮ್ಮ ಅಜ್ಜಿ ಮನೆಗೆ ಹೋಗಿದ್ದಾರೆ. ಇನ್ನು ಅಣ್ಣ ನಾಳೆ ಬರ್ತಾನೆ, ನಮ್ಮ ಮಾವ ಎಲ್ಲರೂ ನಾಳೆನೇ ಬರ್ತಾರೆ. ಅಷ್ಟೇ. ನಮ್ಮ ದೊಡ್ಡಪ್ಪ ಕಾಣಿಸ್ತಿಲ್ಲ. ನಮ್ಮ ಅಯ್ಯ, ಅಯ್ಯ ಹಾಯ್ ಅನ್ನು, ಹಾಯ್ ಹಾಯ್.
Hi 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 hi.
ಆ? ಹಾಂ, ಇದು ನಮ್ಮ ಅವ್ವ. ಅವ್ವ ಹಾಯ್ ಅನ್ನು. ಸುಮ್ಮನೆ ಹಿಂಗೆ ಆರಾಮಾಗಿ ಕೂತ್ಕೊಂಡಿದ್ದೀನಿ. ಹೊರಗಡೆ TV sound ಕೇಳುತ್ತೆ. ಬಾಗಿಲು ಹಾಕಿದ್ರೆ ಇದು ಬಾಗಿಲು ಒಳಗಡೆಯಿಂದ ಲಾಕ್ ಮಾಡ್ಕೋಬೇಕಿಲ್ಲ ಅಂದರೆ ಗಾಳಿ, ಹೆವಿ ಗಾಳಿ ಇದೆ. ಬಟ್ ಒಂಥರ ಚೆನ್ನಾಗಿದೆ ಆಯಿತಾ. ಆರಾಮಾಗಿ ಪೀಸ್ಫುಲ್ಲಾಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಬೋದು, ಆರಾಮಂತ ಅನಿಸುತ್ತೆ, ಫ್ರೆಶ್ ಗಾಳಿ. ಸೊ ನಿಮಗೂ ಹಿಂಗೇನೆ ಎಲ್ಲಾದರೂ ಹೋದಾಗ ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು, ಏನಿಲ್ಲ, ಜಸ್ಟ್ ಸುಮ್ಮನೆ ಕೂತ್ಕೊಂಡು ಎಂಜಾಯ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಸೊ ನಿಮಗೂ ಅದೇ ಥರ ಇಷ್ಟನಾ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸ್ಕೊಡಿ. ಆ್ಯಂಡ್
ಇನ್ನೊಂದೇನಂತ ಅಂದರೆ, ಇವಾಗ ನಮ್ಮ ದೊಡ್ಡಮ್ಮಂಗೆ ಕಾಲ್ ಮಾಡಿದರು ಒಬ್ಬರು. ಕಾಲ್ ಮಾಡಿ ಏನಂತ ಅಂದರೆ, ಆನೆಗಳು ಬಂದಿದೆಯಂತೆ, ಒಂದು 20 ಆನೆ ಬಂದಿದೆಯಂತೆ, ಹುಷಾರು ತೋಟಕ್ಕೆಲ್ಲ ಹೋಗಬೇಕಾದ್ರೆ ಅಂತ ಅಂದರು. Because ಇಲ್ಲಿ ತೋಟ ಇಲ್ಲೇ, ಇಲ್ಲಿ ಒಳಗಡೆ ಹೋಗಬೇಕು ನಮ್ಮ ದೊಡ್ಡಮ್ಮ ಅವ್ರ ತೋಟಕ್ಕೆ. ಇಲ್ಲಿ ಒಂದು ಕಡೆ ಹೋಗೋದು, ಇನ್ನೊಂದು ಆ ಕಡೆ ಸೈಡಿಂದ ಹೋಗ್ಬೋದು. ಸೊ ತೋಟಕ್ಕೆಲ್ಲ ಹೋಗಬೇಕಾದ್ರೆ ಹುಷಾರು, ಆನೆಗಳು ಬಂದಿದೆಯಂತೆ ಅಂತ ಹೇಳಿದ್ರು. ಈ ಮನೆ ಫೌಂಡೇಶನ್ ಮಾಡಿದಾಗಲೂ ಅಷ್ಟೇ, ಆನೆ ಇಲ್ಲೇ ಹೋಗಿರೋದು ಮಾರ್ಕ್ ಇತ್ತು, ಆನೆದು ಕಾಲ್ದು ಇಲ್ಲೇ ಫೌಂಡೇಶನ್ ಹಾಕಿರ್ತೀವಲ್ಲ, ಒಳಗಡೆ ಬಂದಿರೋದು ಮಾರ್ಕ್ ಇತ್ತು. ಅಷ್ಟೇ, ಕುತ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೀನಿ ಅಷ್ಟೇ. ಆ್ಯಂಡ್ ಆನೆ ಅದು ಇವಾಗ ಹೇಳಿದ್ರ ಕಾಲ್ ಮಾಡಿ, ಸೊ ಹೇಳೋಣ ಅಂತ ಅನ್ನಿಸ್ತು, ಅದಕ್ಕೆ ಹೇಳಿದೆ ಅಷ್ಟೇ. ಇನ್ನು ಈಗ ಮಲ್ಕೊಳ್ಳೋದು, ಮಲ್ಕೊಂಡು ಬೆಳಗ್ಗೆ ಎದ್ದು ಎಲ್ಲ ರೆಡಿ ಮಾಡ್ಕೊಳ್ಳೋದು. ಆ್ಯಂಡ್ ನಾಳೆಗೆ ಚಿರೋಟಿ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿದೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ. ಅದು ಒಬ್ಬಟ್ಟು ಮತ್ತು ಈ ಚಿರೋಟಿ ಅದೆಲ್ಲ ಆವಾಗಲೇ ಮಾಡಿದಾಗ ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ನಾನಂತೂ ತಿಂದೆ, ಚೆನ್ನಾಗಿತ್ತು. ಆಬ್ವಿಯಸ್ಲಿ ಮನೆಗೂ ತೊಗೊಂಡೋಗ್ತೀನಿ. ಅಷ್ಟೇ. ನಾಳೆ ಅಷ್ಟೊಂದು ವ್ಲಾಗ್ ಮಾಡೋಕ್ಕಾಗಲ್ಲ ಅನಿಸುತ್ತೆ, because ಬೇರೆಯವರು ಎಲ್ಲ ಬಂದಿರ್ತಾರೆ, ಹಾಗಾಗಿ. ಬಟ್ ನೋಡೋಣ. ಭಾತ್ ಆಗ್ತಾಯಿದೆ ಆ್ಯಂಡ್ ಸಾಂಬಾರಿಗೆ ಮೊಸರು ಗೊಜ್ಜಿಗೆ ಎಲ್ಲ ರೆಡಿ ಆಗ್ತಾಯಿದೆ. ಆಮೇಲೆ ಇಲ್ಲಿ ಇದರಲ್ಲಿ ಏನಿದೆ ಗೊತ್ತಾ? ಓಪನ್ ಮಾಡೋಕ್ಕೆ ಆಗ್ತಾಯಿಲ್ಲ. ತಿಂತ ಇಲ್ಲ, ನೋಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಯಾರು ಸ್ವೀಟ್ ತಿಂತಾರೆ? ಪೂಜೆಗೆ ಇದು, ಸಾಂಬಾರಿಗೆ. ಆಮೇಲೆ ಇದೇ ನೆನ್ನೆ ನಮ್ಮಮ್ಮ ಚೇಂಜ್ಗೆ 50 ರೂಪಾಯಿಗೆ, 50 ರೂಪಾಯಿ, 50 ರೂಪಾಯಿ ಚೇಂಜಿಗೆ ಹೂವು ತಂದಿರೋದು ನಮ್ಮಮ್ಮ. ಚೇಂಜ್ ಇಲ್ಲ ಅಂದ್ರಂತೆ, ಅದಕ್ಕೆ 50 ರೂಪಾಯಿಗೂ ಹೂ ತಂದೇ ಬಿಟ್ಟಿದ್ದಾರೆ. ಆ್ಯಂಡ್ ನಿಮಗೆ ಮನೆ ತೋರಿಸ್ತೀನಿ ಲೈಟಾಗಿ, ಆಯಿತಾ? ಇದನ್ನು ನಮ್ಮ ಅಣ್ಣ ನೋಡ್ತಾನೆ ಪಕ್ಕ, ನೋಡ್ಬಿಟ್ಟು ಬೈತಾನೆ, ಮನೆಯೆಲ್ಲ ಯಾಕೆ ತೋರಿಸ್ದೆ ಚಿನ್ನು ಅಂತ. ನಂಗೆ ಗೊತ್ತು ಅವ್ನು ಬೈತಾನೆ ಅಂತ, ಬಟ್ ಸ್ಟಿಲ್ ನಾನು ತೋರ್ಸೋದು ನಾನು ಮಾಡಲೇಬೇಕಲ್ವಾ? ತಂಗಿ ಕೆಲಸ ಅಲ್ವಾ ಇದೆಲ್ಲ, ಮಾಡಲೇಬೇಕಲ್ಲ. ಎಸ್, ಫ್ರಂಟ್ ಮನೆ ಹೀಗಿದೆ. ಆ್ಯಂಡ್ ಒಳಗಡೆ ಹೋದರೆ ಇನ್ನೂ ಫರ್ನಿಚರ್ ಎಲ್ಲ ಇನ್ನೂ ಏನೂ ಮಾಡಿಸಿಲ್ಲ. ಇವಾಗ ಫಸ್ಟು ಹಾಲ್ ಇದು. ಆಮೇಲೆ ಹೆಂಗೆಂಗಿದೋ ಗೊತ್ತಿಲ್ಲ, ಆ್ಯಂಡ್ ತುಂಬ ಮೆಸ್ಸಾಗಿರುತ್ತೆ. ಬಟ್ ಇದು ಒಂದು ರೂಮ್. ಆ್ಯಂಡ್
ಇದೊಂದು ರೂಮ್, ವಾಶ್ರೂಮ್, ಇದೊಂದು ರೂಮ್, ಇಲ್ಲಿ ಇದು ಅಟ್ಯಾಚ್ ಬಾತ್ರೂಮ್ ಆ್ಯಂಡ್ ಇದು ದೇವ್ರ ಮನೆ ಆ್ಯಂಡ್ this is kitchen and ಇದು ಹಿಂದೆ ಒಂದು ರೂಮ್ ಥರ ಆ್ಯಂಡ್ ಇಲ್ಲೂ ವಾಶ್ರೂಮ್ ಇದೆ. ಈ ಮನೆಗೆ 3 ವಾಶ್ರೂಮ್ ಇದೆ ಆ್ಯಂಡ್ ಇದು ಹಸು ಇದೆ ಇಲ್ಲಿ ಬ್ಯಾಕ್. ಅಷ್ಟೇ ಮನೆ. Quick home tour, quick home tour ಎಲ್ಲ ಆಯಿತು. ಹೇಳೋ, ನೀವು ಹೇಳಿ.
ನೀರು ತಿನ್ನು.
ಆಯ್ತು,
ಈಗ ಗಾಳಿ ನೋಡಿ ಈಗ ಮಾಡ್ತಾ
ವ್ಯೂ ತೋರಿಸಿ ಅಂತೆಲ್ಲ ಅಂತ ಇದ್ರು. ನಡೀರಿ ಕರ್ಕೊಂಡೋಗಿ, ನಾಳೆ ನಾನು ಕಾಲೇಜ್ಗೆ ಹೋಗ್ಬೇಕು.
ನೋಡಿ
ಎಲ್ಲ ಮಾಡಿದ್ದೀನಿ ಅಣ್ಣ, ಇವನು ತೋರಿಸ್ತಾ ಇದ್ದಾನೆ ವ್ಯೂ, ಹಿಂಗೆ ಹಿಂಗೆಲ್ಲ ವೀಡಿಯೋ ಮಾಡ್ಕೊ ಅಂತ.
ನಮ್ದೆಲ್ಲ ಹಾಕ್ಬೇಡ ತಿನ್ನು.
ಇವ್ರದ್ದೆಲ್ಲ ಹಾಕ್ಬಾರ್ದಂತೆ ವೀಡಿಯೋನ. ಹಾಯ್ ಅನು, ಹಾಕೆ ಹಾಕ್ತೀನಿ ನಾನು. ಅವ್ರು ಏನು ಮಾಡಬೇಡ ಅಂತಾರೆ ಅದನ್ನೇ ನಾನು ಮಾಡೋದು. ಅಂಕಿತಣ್ಣ ಮನೆ ಎಲ್ಲ ತೋರಿಸಿದ್ದೀನಿ, ಅಂಕಿತಣ್ಣ ಬೈತಾನೆ ಈಗ. ಸೊ ಈಗ ಆ್ಯಕ್ಚುಲಿ ಮೈಸೂರಿಗೆ ಹೋಗೋಣ ಅಂತಾನೆ ಹೊರಟ್ವಿ ನಾವು. ಬಟ್ ಇಲ್ಲಿಗೆ ಬಂದಮೇಲೆ ಪ್ಲ್ಯಾನ್ ಚೇಂಜ್ ಆಯಿತು. ಏನಂದರೆ ಇಲ್ಲಿ ಇಳಿಬೇಕು ಇನ್ನೇನು, ಅವಾಗ ನಮ್ಮ ಮಾವ ಇನ್ನೇನು ಬನ್ನಿ ಬಂದಿದ್ದೀರಲ್ಲ ಇಲ್ಲಿ ತನಕ ಅಂತ. ಸೊ ನಾಳೆ ಬೆಳಗ್ಗೆನೆ ಬೇಗ ಹೋಗಬೇಕು, ನನಗೆ ಕಾಲೇಜ್ ಇದೆ, ನಮ್ಮ ಅಮ್ಮಂಗೆ ಡ್ಯೂಟಿ ಇದೆ. ಸೊ ಹಾಗಾಗಿ ಬೇಗ ಹೋಗಬೇಕು. ಈಗ ನಮ್ಮ ಅವ್ವನ ಮನೆಗೆ ಹೋಗ್ತಾ ಇದೀವಿ. ಏನಂತ ಅಂದರೆ ಹಾಲು ಕರಿತಾ ಇದ್ದಾರೆ. ಸೊ ನಾನು ಹೋಗಿ ಟ್ರೈ ಮಾಡೋಣ ಅಂತ. ಅದು ಹಾಲು ಕೊಡಲ್ಲ ಆ್ಯಕ್ಚುಲಿ, ಸ್ವಲ್ಪ ಹೊತ್ತು ನಿಂತು ಎಲ್ಲ ಆದಮೇಲೆ ನಾನು ಹಾಲು ಕರಿಯಕ್ಕೆ ಹೋಗ್ಬೇಕು. ಸೊಳ್ಳೆ ಅಂತ ನಾನು ಹಾಲು ಕರಿತೀನಿ.
ಕರಿ ಅತ್ತೆ.
ರೆಡಿಯಾಗಿದೆ ಇದಂತೂ, ಅಲ್ಲಿ ಹಾಲು ಕರಿತಾ ಇದ್ದಾರೆ. ಅದ್ರ ಬೇಬಿ ಇದು. ಆ್ಯಕ್ಚುಲಿ ನಾನು ಕಳ್ಸದಿ ಬಂದಾಗ ತೋರಿಸಿದ್ದೆ ಅನಿಸುತ್ತೆ, ಅವಾಗ ಕರು ಹಾಕಿತ್ತು. ಅದೇ ಇದು. ಹಾಯ್ ನೋಡಿ, ಇವ್ರು ಗುದ್ದಕ್ಕೆ ಬರ್ತಾರೆ ಆ್ಯಕ್ಚುಲಿ ಮಾತಾಡ್ಸಿದ್ರೆ. ಏ ಯಾಕೋ, ಏ ವೈ, ಹಾಂ ತಿನ್ನಪ್ಪ ತಿನ್ನು, ಹಾಲು ಟೇಸ್ಟ್ ಸಿಕ್ಕಿದೆಯಲ್ಲ, ತಿಂತಾ ಇದೆಯಾ ಸದ್ಯ. ರೊಟ್ಟಿ ನೀನು ನಿಮ್ಮ ಅಣ್ಣನ ಥರ
ಇಲ್ಲ.
ಇತ್ತು ಕಾಣಿ. ಇವ್ರನ್ನ ನೋಡೋಣ, ಮುಟ್ಟು ನೋಡೋಣ, ಗುತ್ತಾರೆ ಆ್ಯಕ್ಚುಲಿ.
ಏನ್ ಮಾಡಕ್ಕೆ?
ಇಲ್ಲ ಯಪ್ಪ, ಯಾಕೆ ಬೇಕು, ಅವತ್ತು ನಂಗೆ ಗುದ್ದಕ್ಕೆ ಬಂದಿತ್ತು ಆ್ಯಕ್ಚುಲಿ.
ದುಡ್ಡು ಬೇಡ ಕಣೆ ಪುಟ್ಟಿ.
ನಾನು ಹಾಲಂತೂ ಕರೀಲಿಲ್ಲ, because ಅದು ನಾನು ನೋಡೇ ನಂಗೆ ಗುದ್ದಕ್ಕೆ ಬರ್ತಾಯಿತ್ತು. ಹಾಲು ಕರೆದಿದ್ರೆ ಒದ್ದಾಕ್ಬಿಡೋದು ಅಷ್ಟೇ. ಆಮೇಲೆ ನಾನು ಎಲ್ಲೋ ಅಲ್ಲೋ ಹಾರಿ ಸೊಂಟ ಮುರ್ಕೊಂಡು ಕೂತ್ಕೋಬೇಕಾಗಿತ್ತು. ಫುಲ್ ಮಳೆ ಬರೋ ಥರ ಇದೆ ವೆದರ್, ನೈಸ್ ವೆದರ್. ಹೊರಗಡೆ ಕೂತಿದ್ದೆ ಎಷ್ಟೋ ತನಕ ಚಳಿ ಆಗ್ತಾಯಿತ್ತು ಆ್ಯಕ್ಚುಲಿ. ಆ ಮೈಸೂರಲ್ಲಿ ಇದ್ದು ಇದ್ದು ಅಲ್ಲಿ ಸೆಕೆ ಗಾಳಿಗೆ ಅಡ್ಜಸ್ಟ್ ಆಗಿ ಇಲ್ಲಿ ಬಂದರೆ ಸ್ವಲ್ಪ ಲೈಟಾಗಿ ಚಳಿ ಆಗುತ್ತೆ. ಎಲ್ಲ ಮರ್ಗಸಿ ಮಾಡಿದ್ದಾರೆ.
ಬೆಂಕಿ ಹಾಕಿದ್ದಾರೆ ಇವಾಗ. ಆ್ಯಕ್ಚುಲಿ ಇಲ್ಲೆಲ್ಲ ಬ್ಲ್ಯಾಕ್ ಆಗಿಬಿಡುತ್ತೆ ಅಂದ್ಬಿಟ್ಟು ಇವಾಗ ಇಲ್ಲಿ ಹಾಕಲ್ಲ, ಅವಾಯ್ಡ್ ಮಾಡಿದ್ದಾರೆ. ನಾನು ಮುಂಚೆ ಒಂದು ವ್ಲಾಗಲ್ಲೂ ಹೇಳಿದ್ದೀನಿ, ಅಲ್ಲಿ ಹಿಂದೆ ಹಾಕ್ತಾರೆ. ಬಟ್ ಇವಾಗ ನನಗಂತೂ ಚಳಿ ಆಗ್ತಾಯಿತ್ತು, ಹಂಗೆ ಹಾಕುವ ಹಾಕುವ ಅಂತ ಅಂದೆ. ಫೈನಲಿ ಹಾಕಿದ್ದಾರೆ. ನನ್ನ ಫೇವ್ರೆಟ್ ಜಾಗದಲ್ಲಿ ಕೂತ್ಕೊಂಡಿದ್ದೀನಿ. ಇವಾಗ ಬಿಸಿ ಬಿಸಿ ರೊಟ್ಟಿ ರೆಡಿ ಆಗುತ್ತೆ ಆ್ಯಕ್ಚುಲಿ. ಆ್ಯಂಡ್ ಚೆನ್ನಾಗಿ ತಿನ್ನೋದು, ಬೆಂಕಿ ಕಾಯಿಸ್ಕೊಳ್ಳೋದು, ಆಮೇಲೆ ಮಲ್ಕೊಳ್ಳೋದು, ಅಷ್ಟೇ ಕೆಲಸ. ಆ್ಯಂಡ್ ಬರೋ ಥರ ಇದೆ. ಆ್ಯಂಡ್ ಇಲ್ಲಿ ಒಲೆಗೆ ಬೆಂಕಿ ಹಾಕ್ಕೊಂಡು ಇಲ್ಲಿ ಕೂತ್ಕೊಂಡು ಬೆಂಕಿ ಕಾಯಿಸ್ತಾ ಇವಾಗ ಬಿಸಿ ಬಿಸಿ ರೊಟ್ಟಿ ತಿಂತಾ ಹಂಗೆ ಎಂಜಾಯ್ ಮಾಡ್ಬೋದು. ನಿಮಗೂ ಈ ಥರ ಎಲ್ಲ ಲೈಫ್ ಅಂದರೆ ಹಿಂಗೆ ಆರಾಮಾಗಿ ಪೀಸ್ಫುಲ್ಲಾಗಿ ಇರೋದು ಇಷ್ಟನಾ ಏನು ಅಂತ ಕಮೆಂಟ್ನಲ್ಲಿ ತಿಳಿಸ್ಕೊಡಿ.
ನೆಕ್ಸ್ಟ್ ಡೇ 4:30ಗೆ ಎದ್ದು ಮೈಸೂರು ಕಡೆ ಹೊರಟ್ವಿ, because ಎಲ್ಲರಿಗೂ ಕೆಲಸ ಆಯಿತು. ಹಾಗಾಗಿ ಈ ವಿಡಿಯೋನ ನೀವು ಎಂಜಾಯ್ ಮಾಡಿದ್ದೀರಾ ಅಂದ್ಕೊಳ್ತೀನಿ. ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.